ನಾನು ನಿಮ್ಮ ಪ್ರೀತಿಯ CrazySiddu. ಹಾಯ್. ಏನೋ ಇವತ್ತು ವಿಷಯ ಅಂದರೆ, ಇವತ್ತು ನಾವು ಒಂದು ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ನೋಡಿ ಅಡಿಕೆ ತೋಟ. ಇವರು ಅಡಿಕೆ ತೋಟಕ್ಕೆ ಮಿಶ್ರ ಬೆಳೆಯಾಗಿ ಅಡಿಕೆ ಮಾಡಿದ್ದಾರೆ. ಅದಾದಮೇಲೆ ಮೆಣಸನ್ನ ಹಾಕಿದ್ದಾರೆ. ಈಗ ಈ ಹೈಟ್ಗಿದೆ ಮೆಣಸು, ಅಡಿಕೆ ಆ ರೇಂಜಿಗೆ ಬಿಡ್ತಾ ಇದೆ. ಮೆಣಸು ಈ ಥರ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಅಲ್ಲೇ ಮೆಣಸನ್ನು ಬಿಟ್ಟಿದೆ. ಮೆಣಸಿನ ತಳಿ. ಈ ಥರ ಅಡಿಕೆ ಮಾಡಿದವರು ಈ ಥರ ಮೆಣಸನ್ನ ಹಾಕೊಳ್ಳಿ ಹಾಕ್ಕೊಂಡ್ರೆ ಯಾವುದೇ ಥರದ ಲಾಸ್ ಆಗಲ್ಲ ಅಂತ ನಮ್ಮ ಅನಿಸಿಕೆ. ಅಂದರೆ ಮೇಲೆ ಅಡಿಕೆ ಬಿಡ್ತಾ ಇರ್ತದೆ, ಕೆಳಗಡೆ ಮೆಣಸು ಅದು ಸ್ಟಾರ್ಟ್ ಆಗುತ್ತೆ. ನೋಡಿ ಈ ನಮ್ಮ ಕಡೆ, ಈ ಕಡೆ ನಾನು ಕೆಲಸ ಮಾಡೋ ಕಡೆ ಜಾಸ್ತಿ ಆನೆಗಳ ಕಾಟ ಜಾಸ್ತಿ ಇದೆ. ಆ ಕಾರಣಕ್ಕೆ ಇವರು ಸುತ್ತ ಸೋಲಾರ್ ಫೆನ್ಸಿಂಗ್ ಮಾಡಿದ್ದಾರೆ. ಫೆನ್ಸಿಂಗ್ ಮಾಡಿ ಫುಲ್ ತೋಟಕ್ಕೆ ಫುಲ್ ಸೇಫ್ಟಿ ಮಾಡಿದ್ದಾರೆ. ಚೆನ್ನಾಗಿದೆ. ಇದೆ ನೋಡಿ, ಇದು ಕಾಡು ಬದನೆ ಅಂತ ಚಿಕ್ಕ ಚಿಕ್ಕದಾಗಿ ಬಿಡುತ್ತಲ್ಲ ಆ ಗಿಡ. ಇದಕ್ಕೆ ಬದನೆಕಾಯಿ ಗಿಡನ ಕ್ರಾಫ್ಟ್ ಮಾಡಿದ್ರೆ ಕಂಟಿನ್ಯೂ ಆರು ವರ್ಷ ಬೆಳಿಬೋದಂತೆ. ಇದು ನಾವು ತಿಳ್ಕೊಂಡಿರೋದು, ನೋಡಿರೋದು. ಈ ಥರ ನಾನು ಒಂದು ಕ್ರಾಫ್ಟ್ ಮಾಡಬೇಕು ಅಂತಿದ್ದೀನಿ. ಇದ್ರ ಬೀಜ ತಗೊಂಡೋಗ್ಬಿಟ್ಟು ಮಾಡೋಣ. ನೋಡಿ ನಿಮ್ಮ ಮನಸ್ಸಿಗೆ ನೀವು ಯಾರಾದರೂ ಮಾಡಿದರೆ ಈ ಥರ ಮಾಡಿದರೆ ಒಂದು ಫೋಟೋ ಮತ್ತು ಕಾಮೆಂಟ್ ಹಾಕಿ. ನಾನು ಮುಂದೆ ಮಾಡ್ತೀನಿ, ಅದನ್ನು ಮಾಡಿದ್ಮೇಲೆ ವಿಡಿಯೋ ಹಾಕ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು, ನೀವು ಯಾರಾದರೂ ಈ ಥರ ಮಾಡಿದ್ದೀರಾ ಹೆಂಗೆ, ನಮಗೂ ಒಂದು ಮಾಹಿತಿ ಕೊಡಿ. ನಾನು ಈ ಥರ ಮಾಡಿದ್ದೀನಿ, ನಾನು ಮಾಡಿರೋದು ಈ ಥರ ಸೈಜ್ ಇದೆ, ಈ ಈ ಥರ ಇದೆ. ನಾನು ಒಂದು ಟೈಮು ನಾಲ್ಕು ಗಿಡದಿಂದ ಅರ್ಧ ಕೆ ಜಿ ಮೆಣಸು ಕಟಾವು ಮಾಡಿದ್ದೀನಿ. ಒಳ್ಳೆ ಲಾಭ ಆಯಿತು, ನನಗೂ ಖುಷಿ ಆಯಿತು.
ಎಷ್ಟೆಷ್ಟು ತೋರಿಸ್ತಾ ಇದ್ದೀರಾ?
ಹಾಂ, ಮೆಣಸು ಏಯ್ಟ್ ಡಬಲ್ ಫೋರ್ ನೋಡಿ, ಸೇಮ್ ಇದೇ ಥರನೇ ಬೆಳೆದಿತ್ತು. ನಾವು ಈ ಮೆಣಸನ್ನ ಕಣ್ಣಾರೆ ನೋಡಿ ಅನುಭವಿಸಿದ್ದೀವಿ. ಓಕೆ ಫ್ರೆಂಡ್ಸ್,
ಹೇಳ್ರಿ. ನಾವು ಇಲ್ಲಿ ಸಿದ್ದರಾಜು.
ಕೊಡಿ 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 ಅಣ್ಣ, ಹೇಳಿ. ಇಲ್ಲಿ ತಿಮ್ಸಂದ್ರ ಫೋಟೋ ನೋಡ್ಬೇಕಣ್ಣ, ಯಾಕಣ್ಣ? ನೋಡ್ಬಿಟ್ಟು ನೋಡ್ಬಿಟ್ಟು ಹೇಳ್ತೀನಿ ರೀ, ನೋಡ್ಬಿಟ್ಟು ಹೇಳ್ತೀನಿ.
ನೋಡ್ರಿ, ಹೇಳ್ತೀರಣ್ಣ.
ಮಲ್ಟಿ ದಾಸವಾಳದ ಗಿಡಗಳು.
ಹಳ್ಳಿ ಸೊಬಗಲ್ಲಿ ನೋಡಿ ನಾಟಿ ಕೋಳಿ. ಹಳ್ಳಿಕಾರ್ ನೋಡಿ, ಇವರು ಈ ಥರ ಫೆನ್ಸನ್ ಫೆನ್ಸಿಂಗ್ ಹಾಕಿದ್ದಾರೆ, ಸೋಲಾರ್ ಫೆನ್ಸಿಂಗ್. ಆನೆಗಳ ಹಾವಳಿ ಮತ್ತು ಜನರ ಹಾವಳಿ ತಡೆಯುತ್ತದೆ. ಏಕೆಂದರೆ ಇದನ್ನು ಟಚ್ ಮಾಡಿ ನಾನು ಎರಡು ಸಲ ಕರೆಂಟ್ ಹೊಡ್ಸ್ಕೊಂಡಿದ್ದೀನಿ. ಯಾವುದೇ ಥರ ಟಚ್ ಮಾಡಿದ್ರು ಕರೆಂಟ್ ಹೊಡೆದೇ ಹೊಡೆಯುತ್ತೆ. ಕಟಿಂಗ್ ಪ್ಲೇಯರ್ ಟಚ್ ಮಾಡಿದ್ರು, ಟೆಸ್ಟರ್ ಹೊಡೆದ್ರು ಹೊಡೆದೇ ಹೊಡೆಯುತ್ತೆ. ಆ ಕಾರಣ ನಾವು ಒಳಗಡೆ ಹೋಗ್ಬೇಕಂತಂದರೆ ಆಮೇಲೆ ನಾವು ಒಳಗೆ ಹೋಗೋದು. ಈಗ ನಮ್ಮ ಕಡೆ ಸೈಡೆಲ್ಲ ಅಡಿಕೆ ತೋಟ ಹೆವಿ ಆಗಿದೆ. ಅಲ್ಲಿ ನೋಡಿ, ಯಾರು ಪೂಜೆಗೆ ಒಂಬಳೆ ಬೇಕಾಗ್ತಿದ್ದೇನೆ. ತಗೊಂಡೋಗ್ತದೆ ನೋಡಿ, ಅದೇ ಸೋಲಾರ್ ಫೆನ್ಸಿಂಗ್. ಇದೇ ನೋಡಿ ನಮ್ಮ ಲೈನ್, ನಮ್ಮ ಟಿ ಸಿ.